Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಲ್ಲು ಇದ್ದಲ್ಲಿ ಕಡಲೆ ಇಲ್ಲ, ಕಡಲೆ ಇದ್ದಲ್ಲಿ ಹಲ್ಲು ಇಲ್ಲ ಎಂಬ ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಗಾದೆಗಳು ಅಂತಃಸ್ಫೂರ್ತಿಯಿಂದ ಹೊರಹೊಮ್ಮಿದ ಅನುಭವದ ಸಿದ್ಧ ವಾಕ್ಯಗಳು. ಕಾಲ ಕಳೆಯುತ್ತಿದ್ದರೂ ಗಾದೆಗಳು ಎಂದೆಂದಿಗೂ ಶಾಶ್ವತ. ದಿನನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಗಾದೆಯನ್ನು ಬಳಸುತ್ತಲೇ ಜೀವಿಸುತ್ತಿದ್ದೇವೆ. ಕಡಲೆ ತಿನ್ನುವ ಅಪೇಕ್ಷೆ ಆದರೆ ತಿನ್ನಲು ಬಾಯಲ್ಲಿ ಹಲ್ಲುಗಳಿಲ್ಲ, ತಿನ್ನುವಂತಿಲ್ಲ. ಬಾಯಲ್ಲಿ ಹಲ್ಲುಗಳಿವೆ, ಕಡಲೆ ತಿನ್ನುವ ಅಪೇಕ್ಷೆಯಾಗಿದೆ, ಆದರೆ ಕಡಲೆ ಇಲ್ಲ, ಕಡಲೆ ಕೊಳ್ಳುವ ತ್ರಾಣವಿಲ್ಲ ಎಂದಾಗುತ್ತದೆ. ಸರ್ವೇ ಸಾಮಾನ್ಯವಾಗಿ ಈ ಗಾದೆಯನ್ನು ಬಡತನ ಪರಿಸ್ಥಿತಿಯಲ್ಲಿರುವವರು, ಅವಕಾಶ ವಂಚಿತರು ಬಳಸುತ್ತಿರುತ್ತಾರೆ. ಏಕೆಂದರೆ ಸಿರಿವಂತರು ಅವರ ಹತ್ತಿರ ಸಾಕಷ್ಟು ಹಣ, ಬೆಲೆ ಬಾಳುವ ಒಡವೆಗಳು, ಬಂಗಲೆ, ಕಾರು, ಸಂಪತ್ತಿರುತ್ತದೆ. ಏನು ಬೇಕಾದರೂ ಮಾಡಬಲ್ಲೆ, ಸಂಪಾದಿಸಬಲ್ಲೆ, ಬೇಕಾದಾಗ ತಿನ್ನಬಲ್ಲೆ ಎಂಬ ಅವಕಾಶವಿರುತ್ತದೆ. ಆದರೆ ತಿನ್ನುವ ಸ್ಥಿತಿಯಲ್ಲಿ ಆ ಸಿರಿವಂತ ಇರುವುದಿಲ್ಲ. ನೂರೆಂಟು ರೋಗಗಳು, ಬಾಧೆಗಳು, ಆತಂಕಗಳು, ಮನೋವೈಕಲ್ಯಗಳು ಅವನನ್ನು ಕಾಡುತ್ತಿರುತ್ತದೆ. ಹಾಗೆಯೇ ಬಡವ, ಶ್ರಮಜೀವಿ, ನಿರೋಗಿ ಎಲ್ಲವನ್ನೂ ತಿನ್ನಬಯಸುವವ, ಒಂದೊತ್ತಿಗೂ ತಿನ್ನಲು ಕಷ್ಟಪಡುವವ ತಾನು ಇಷ್ಟಪಟ್ಟ ಆಹಾರಗಳನ್ನು ತಿನ್ನಲು ಸಾಧ್ಯವೇ ಇಲ್ಲ. ಹೀಗೆ ನಾವು ಎಷ್ಟೇ ಶ್ರಮಪಟ್ಟರೂ ಕೆಲವೊಂದು ವಸ್ತುವಾಗಲಿ, ಬಯಸಿದ ಯಾವುದೇ ಆಗಲಿ ಸಿಗುವುದಿಲ್ಲ. ಆದರೆ ಕಷ್ಟಪಡದೆ, ಶ್ರಮವಿಲ್ಲದೆ ಕೆಲವರಿಗೆ ತಾವು ಬಯಸಿದ್ದೆಲ್ಲ ಸಿಗುತ್ತದೆ. ಆದರೆ ಅದನ್ನು ಅವರು ಉಳಿಸಿಕೊಳ್ಳುವುದಿಲ್ಲ. ಆಗ ಶ್ರಮಪಟ್ಟು ಬಯಸಿದ್ದ ವ್ಯಕ್ತಿಗೆ, ಅವಕಾಶ ವಂಚಿತನಿಗೆ ಹಲ್ಲಿದ್ದರೆ ಕಡಲೆ ಇಲ್ಲ, ಕಡಲೆ ಇದ್ದರೆ ಹಲ್ಲಿಲ್ಲ ಎಂಬ ಗಾದೆ ಮಾತು ನೆನಪಿಗೆ ಬರುತ್ತದೆ. ನೋಡಿ, ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡಿದ್ವಿ. ಹಲ್ಲು ಇದ್ದಲ್ಲಿ ಕಡಲೆ ಇಲ್ಲ, ಕಡಲೆ ಇದ್ದಲ್ಲಿ ಹಲ್ಲು ಇಲ್ಲ ಎಂಬ ಗಾದೆ ಮಾತನ್ನು ನೋಡಿದ್ವಿ. ಸಾಮಾನ್ಯವಾಗಿ ಕೆಲವು ಶ್ರೀಮಂತ ಮಕ್ಕಳು ಶೋಕಿ ಮಾಡಿಕೊಂಡು ತಿರುಗಾಡಿಕೊಂಡು ವಿದ್ಯೆಗೆ ಇಂಟ್ರೆಸ್ಟ್ ಕೊಡೋಲ್ಲ. ಆದರೆ ಬಡತನದಲ್ಲಿರ್ತಕ್ಕಂಥ ಮಕ್ಕಳು ಓದಿಗೆ ಇಂಟ್ರೆಸ್ಟ್ ಕೊಟ್ಟು ಓದ್ತಾ ಇರ್ತಾರೆ. ಆದರೆ ಅವರಿಗೆ ಹೆಚ್ಚು ವಿದ್ಯಾಭ್ಯಾಸ ಮಾಡೋದಕ್ಕೆ ಹಣವಿರೋದಿಲ್ಲ.
ಆಗ ಈ ಗಾದೆ ಮಾತನ್ನು ಬಳಸ್ತಾರೆ. ಯಾಕಂದರೆ ಹಣ ಇರುತ್ತೆ ಶ್ರೀಮಂತರಲ್ಲಿ, ಓದೋ ಅವಕಾಶಗಳಿರುತ್ತೆ, ಆದರೆ ಅವರ ಒಂದು ಮೋಜು ಮಸ್ತಿಗೆ ಸಮಯವನ್ನು ಹಾಳು ಮಾಡ್ತಾ ಇರ್ತಾರೆ. ಆದರೆ ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಓದುವಿನೆಲ್ಲ ಇಂಟ್ರೆಸ್ಟ್ ಇದ್ದು ಓದಬೇಕು ಅಂತ ತವಕದಲ್ಲಿದ್ದಾಗ ಇಲ್ಲಿ ಹಣದ ಅಭಾವ ಇರುತ್ತೆ. ಹಾಗಾಗಿ ಈ ಗಾದೆ ಮಾತುಗಳನ್ನು ಸಾಮಾನ್ಯವಾಗಿ ಬಳಸ್ತಾ ಇರ್ತೀವಿ. ಹಲ್ಲು ಇದ್ದಲ್ಲಿ ಕಡಲೆ ಇಲ್ಲ, ಕಡಲೆ ಇದ್ದಲ್ಲಿ ಹಲ್ಲಿಲ್ಲ ಅಂತ. ಅಂದರೆ ಅವಕಾಶಗಳಿರುತ್ತೆ, ಆದರೆ ಅವುಗಳನ್ನು ಉಪಯೋಗಿಸೋದಕ್ಕೆ ಆಗೋದಿಲ್ಲ. ಇಲ್ಲಿ ಉಪಯೋಗ ಮಾಡೋದಕ್ಕೆ ಏನೋ ಒಂದು ಕುಂದುಕೊರತೆಗಳು ಇರುತ್ತೆ. ಗಾದೆಗಳನ್ನು ದಿನನಿತ್ಯದಲ್ಲಿ ಸಾಮಾನ್ಯವಾಗಿ ಬಳಸ್ತಾ ಇರ್ತೀವಿ. ಮಕ್ಕಳೇ, ಈ ಗಾದೆ ನಿಮ್ಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರ ಮುಖಾಂತರ ಮುಂದಿನ ವಿಡಿಯೋಗಳನ್ನು ನಾವು ಮಾಡೋದಕ್ಕೆ ಹುಮ್ಮಸ್ಸನ್ನು ನೀಡುತ್ತೆ ಅಂತ ತಿಳಿಸ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.